ಇವ್ರು ನೋಡಿದ್ದಕ್ಕರ ಭಾಳ ಖುಷಿ ಆಗೈತಿ. ಅದಕ್ಕೆ ಅಡ್ವಾನ್ಸ್ ವಿಶ್ ಹ್ಯಾಪಿ ಬರ್ತ್ಡೇ ಹೇಳ್ತೀನಿ ನಾನು. ಇವ್ರು ನೋಡಿದ್ರು ಒಂದು, ಅಪ್ಪು ನೋಡಿದ್ರು ಒಂದು, ಈ ಸ್ವಲ್ಪ ಸಂತೋಷ ಆಗೈತೆ ಅಣ್ಣ. ಅದಕ್ಕೆ ಅವ್ರಿಗೆ ಏ ಮಾಡಿ ಹಾಂ ಹಾಂ ಅದಾನ ಭಾಳ ಖುಷಿ, ಅದ ಭಾಳ ಖುಷಿ ಆಗೈತೆ ಅಣ್ಣ. ಆದ್ರೆ ಅಪ್ಪು ನೋಡಿದಷ್ಟು ಇವ್ರಿಗೆ ಖುಷಿ ಆಗೈತೆ ಅಣ್ಣ. ಇದೊಂದು ಹೇಳ್ತೇನೆ ನಾನು. ಅಪ್ಪು ಅಭಿಮಾನಿಗಳು ಫುಲ್ ಇವ್ರಿಗೆ ಸಪೋರ್ಟ್ ಮಾಡ್ತೇವೆ ಈ MARTIN ಪಿಕ್ಚರಿಗೆ ಹತ್ತಿರ.
ಬಳಿ ಬಂದಿದ್ದಾರೆ, ಅದು ಹುಬ್ಬಳ್ಳಿಗೆ ಬಂದವ್ರೆ, ನಿಮ್ಗೆಲ್ಲ ಎಷ್ಟು ಖುಷಿ?
ನಮ್ಮ ಹೆಸರು ಅರವಿಂದ್ ಮಲ್ಲೇಗೌಡ ಅಂತ. ನಾವು ಧ್ರುವ ಬಾಸರ ಪಕ್ಕಾ ಅಭಿಮಾನಿ. ಆ, ಮೊದಲನಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ. ಮತ್ತು ಇದೇ ತಿಂಗಳ ಹನ್ನೊಂದನೇ ತಾರೀಕು ಅವ್ರದ್ದು MARTIN movie release ಆಗ್ತಿದೆ. ಆ, ಶತದಿನ ಸಹ ಆಚರಿಸಲೆಂದು ನಾವು ಶುಭ ಕೋರುತ್ತೇವೆ.
ನನ್ನ ಹೆಸರು ಮಂಜು ಉಪ್ಪಾರ್ ಅಂತ ಹೇಳಿ, ಗಂಡು ಮೆಟ್ಟಿದ ನಾಡು ಹುಬ್ಳಿಯಿಂದ ಮಾತಾಡೋದು. ನಾಳೆ ಧ್ರುವಣ್ಣ ಅವ್ರದ ಬರ್ತಡೇ ಐತ್ರಿ. ಅವ್ರಿಗೆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು MARTIN ಚಿತ್ರ ಹನ್ನೊಂದನೇ ತಾರೀಕು ರಿಲೀಸ್ ಐತಿ. ಶತದಿನೋತ್ಸವ ಆಚರಿಸ್ಲಿ, ನಮ್ಮ ಕಟ್ ಕನ್ನಡ ಚಿತ್ರರಂಗನ ಬೇರೆ ಲೆವೆಲ್ಗೆ ತೊಗೊಂಡೋಗ್ಲಿ, ನಮ್ಮ ಕನ್ನಡ ಭಾಷೆ ಜಲ ನೆಲ ಎಲ್ಲ ಉಳಿಸ್ಲಿ ಅಂತೇಳಿ ಬೇಡ್ಕೋತೇನೆ. ಜೈ ಜೋ ಧ್ರುವ ಬಾಸ್.
ಇದು ಹುಬ್ಳಿ ಒಂಥರ ಅವ್ರಿಗೆ ತವ್ರ ಮನೆ ಇದ್ದಂಗೆ. ಬರ್ತಿರ್ತಾರೆ, ಅವಾಗ ಅವಾಗ ಬರ್ತಿರ್ತಾರೆ. ಇವಾಗ ನಾಲ್ಕು ವರ್ಷ ಆಯ್ತು ಬಂದಿರಲಿಲ್ಲ. ಇವಾಗ ಬಂದಿದ್ದೆ ನಮಗೆ ಭಾಳ ಖುಷಿ ಆಗೈತೆ. ಅದು ಬರ್ತಡೇ ಇಲ್ಲಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೆ. ನಾವು ಏನು ಸೆಲೆಬ್ರೇಷನ್ ಮಾಡಿದ್ವಲ್ಲ ಫ್ಯಾನ್ಸ್ ಆಗಿ, ಅದು ಅವ್ರಿಗೆ ಖುಷಿ ಆಗೈತೆ ಅಂತೇಳಿ ನಾವು ಅನ್ಕೊಂತೀವಿ.
ಗದಗ್ಲಿಂತ್ರ ಬಂದೇವ್ರಿ ನಾವು. ಧ್ರುವ ಸರ್ಜಾ ಅಭಿಮಾನಿ ಬಳಗ ಜಿಲ್ಲಾ ಅಧ್ಯಕ್ಷರು. ಭಾಳ ಸಂತೋಷ ಆತ. ಮುಖ್ಯವಾಗಿ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಲಾರ್ಪಣೆ ಮಾಡಿದ್ರೆ, ಸ್ವಾತಂತ್ರ್ಯ ಹೋರಾಟಗಾರರಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಮಾಲಾರ್ಪಣೆ ಮಾಡಿದ್ರೆ, ಹಾಗೂ ನಮ್ಮ ಉತ್ತರ ಕರ್ನಾಟಕ
ಧ್ರುವ ಅವ್ರ ಬರ್ಡೇಗೆ ಅವರೇ ವಿ ಐ ಪಿಗಳ ಬಳಿ ಬಂದಿದ್ದಾರೆ, ಅದು ಹುಬ್ಬಳ್ಳಿಗೆ ಬಂದವ್ರೆ, ನಿಮ್ಗೆಲ್ಲ ಎಷ್ಟು ಖುಷಿ ಇದೆ ಅಂತ?
ಸಿಕ್ಕಾಪಟ್ಟೆ ಖುಷಿ ಸರ್. ಯಾಕಂದ್ರೆ ಬಾಸು ಇಂಥ ಈಗ ಸ ಫ್ರೀ ಇಲ್ಲ ಬಾಸು. ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ಬ್ಯುಸಿ ಇದ್ರು ಫ್ಯಾನ್ಸ್ಗಳಿಗೆ ಇಷ್ಟೊಂದು ಟೈಮ್ ಕೊಡ್ತಿದ್ರಲ್ಲ ಸರ್, ಅದು ಗ್ರೇಟ್ ಸರ್. ಅವರು ಧ್ರುವನನ್ನ ಅಭಿಮಾನಿ ಅಂತ ನಾವು ಹೆಮ್ಮೆ ಅಂತ ಹೇಳ್ಕೊತೀವಿ ಸರ್. ಅದು MARTIN release ಮೇಲೆ ಇನ್ನೂ ಕಾಲರ್ ಎತ್ಕೊಂಡು ಮೀಸೆ ತಿರುಗ್ಕೊಂಡೇ ಓಡಾಡ್ತೀವಿ ಸರ್ ಎಲ್ಲ.
MARTIN ಸಿನಿಮಾ ಬಗ್ಗೆ ಎಷ್ಟು ನಿರೀಕ್ಷೆ ಇದೆ? ಯಾಕಂದ್ರೆ ಟ್ರೈಲರ್ ಇವತ್ತೊಂದು ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಬೇರೆ ರಿಲೀಸ್ ಆಗಿದೆ.
ಅಂದ್ರೆ ಸರ್, ಅದು ಸಾಂಗ್ ಅಲ್ಲಿ ಒಂದೊಂದು ಸೀನ್ ಅಲ್ಲಿ ಒಂದೊಂದು ಗೆಟಪ್, ಆ ಹೇರ್ ಸ್ಟೈಲ್ ಆಗಿರ್ಬೋದು, ಅವರು ಲುಕ್ ವೈಸ್ ಆಗಿರ್ಬೋದು, ಅವ್ರು ನಡೆಯೋ ಸ್ಟೈಲು, ಒಂದೊಂದು ಕ್ಯೂರಿಯಾಸಿಟಿ. ಆ ಬರೀ ಒಂದು ಸೀನ್ ಇನ್ನೊಂದು ಇನ್ನೂ ಎಷ್ಟ ನೋಡ್ಬೇಕು ನೋಡ್ಬೇಕು ಕ್ಯೂರಿಯಾಸಿಟಿ ಹುಟ್ಟಿಸುವಂತ ಒಂದು MARTIN song sir.
First half ಶೋ ವೇಟಿಂಗ
ಸಿಕ್ಕಾಪಟ್ಟೆ ಸರ್, ಕಾಯ್ತಿದೀವಿ, ಆವಾಗಿಂದ ಕಾಯ್ತಿದೀವಿ. ಈಗ ಅಕ್ಟೋಬರ್ ಹನ್ನೊಂದಕ್ಕೆ ಬರ್ತಾ ಇದೆ. ಎಲ್ಲ ಫ್ಯಾನ್ಸ್ಗಳಿಗೆ ಹಬ್ಬ. ಅದರಲ್ಲೂ ಇವತ್ತು ನಮ್ಮ ಬಾಸು ಧ್ರುವ ಅನ್ನೋದು ಹುಟ್ಟದ ಹಬ್ಬ.
ಸೆಲ್ಫಿ ತಗೊಂಡ್ರ?
ಇಲ್ಲ ಸರ್, ಕಾಯ್ತಿದೀನಿ ಇವಾಗ, ಇವತ್ತು ತಗೋಬೇಕು, ಕಾಯ್ತಾ ಇದೀನಿ, ಏನೋ ನೋಡ್ಬೇಕು.
ಏನಂತ ವಿಶ್ ಮಾಡ್ತೀರಾ ಈ ಬರ್ಡೇಗೆ?
ಸರ್ ಅಂದ್ರೆ ಇವಾಗ ಬಾಸ್ ಮೂವಿ ಬರ್ತಿದೆಯಲ್ಲ, ಆ ಮೂವಿಗೆ ಆಲ್ the best. ಮುಂದೆ ಬರೋ ಮೂವಿ ಎಲ್ಲ ಇನ್ನೂ ಚೆನ್ನಾಗಾಗ್ಲಿ. ಸಖತ್ ವೇಟ್ ಮಾಡ್ತಿದ್ದೀವಿ ಫ್ಯಾನ್ಸ್ ಎಲ್ಲ ಸಿಕ್ಕಾಪಟ್ಟೆ. ಇಷ್ಟ ಸರ್ ಒಂದು ಡೈಲಾಗ್.
ನಮ್ಮ ಹೆಸರು ಅರವಿಂದ್ ಮಲ್ಲೇಗೌಡ ಅಂತ. ನಾವು ಧ್ರುವ ಬಾಸರ ಪಕ್ಕಾ ಅಭಿಮಾನಿ. ಆ, ಮೊದಲನಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ ಮತ್ತು ಇದೇ ತಿಂಗಳ ಹನ್ನೊಂದನೇ ತಾರೀಕು ಅವ್ರದ್ದು Martin ಮೂವಿ ರಿಲೀಸ್ ಆಗ್ತಿದೆ. ಆ, ಶತದಿನ ಸಹ ಆಚರಿಸಲೆಂದು ನಾವು ಶುಭ ಕೋರುತ್ತೇವೆ.
ನನ್ನ ಹೆಸರು ಮಂಜು ಉಪ್ಪಾರ್ ಅಂತ ಹೇಳಿರಿ, ಗಂಡು ಮೆಟ್ಟಿದ ನಾಡು ಹುಬ್ಳಿಯಿಂದ ಮಾತಾಡೋದು. ನಾಳೆ ಧ್ರುವಣ್ಣ ಅವ್ರದ ಬರ್ತಡೇ ಐತ್ರಿ. ಅವ್ರಿಗೆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು Martin ಚಿತ್ರ ಹನ್ನೊಂದನೇ ತಾರೀಕು ರಿಲೀಸ್ ಐತಿ. ಶತದಿನೋತ್ಸವ ಆಚರಿಸಲಿ, ನಮ್ಮ ಕಟ್ ಕನ್ನಡ ಚಿತ್ರರಂಗನ ಬೇರೆ ಲೆವೆಲ್ಗೆ ತೊಗೊಂಡೋಗ್ಲಿ, ನಮ್ಮ ಕನ್ನಡ ಭಾಷೆ ಜಲ ನೆಲ ಎಲ್ಲ ಉಳಿಸ್ಲಿ ಅಂತೇಳಿ ಬೇಡ್ಕೋತೇನೆ. ಜೈ ಜೋ ಧ್ರುವ ಬಾಸ್.
ಇದು ಹುಬ್ಳಿ ಒಂಥರ ಅವ್ರಿಗೆ ತವ್ರ ಮನೆ ಇದ್ದಂಗೆ, ಬರ್ತಿರ್ತಾರೆ ಅವಾಗ ಅವಾಗ ಬರ್ತಿರ್ತಾರೆ. ಇವಾಗ ನಾಲ್ಕು ವರ್ಷ ಆಯ್ತು ಬಂದಿರಲಿಲ್ಲ, ಇವಾಗ ಬಂದಿದ್ದು ನಮಗೆ ಭಾಳ ಖುಷಿ ಆಗೈತೆ. ಅದು ಬರ್ತಡೇ ಎಲ್ಲಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೆ, ನಾವು ಏನು ಸೆಲೆಬ್ರೇಷನ್ ಮಾಡಿದ್ವಲ್ಲ ಫ್ಯಾನ್ಸ್ ಆಗಿ, ಅದು ಅವ್ರಿಗೆ ಖುಷಿ ಆಗೈತೆ ಅಂತೇಳಿ ನಾವು ಅನ್ಕೊಂತೀವಿ.
ಗದಗ್ಲಿಂತ್ರ ಬಂದೇವ್ರಿ ನಾವು. ಧ್ರುವ ಸರ್ಜಾ ಅಭಿಮಾನಿ ಬಳಗ ಜಿಲ್ಲಾ ಅಧ್ಯಕ್ಷರು. ಭಾಳ ಸಂತೋಷ ಆತ. ಮುಖ್ಯವಾಗಿ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಲಾರ್ಪಣೆ ಮಾಡಿದ್ರೆ, ಸ್ವಾತಂತ್ರ್ಯ ಹೋರಾಟಗಾರರಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಮಾಲಾರ್ಪಣೆ ಮಾಡಿದ್ರೆ, ಹಾಗೂ ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲ ಅಂತ ಕರೆಯಲ್ಪಟ್ಟ ನಮ್ಮ ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರಿಗೆ ಆ, ಮಾಲಾರ್ಪಣೆ ಮಾಡಿದ್ರೆ, ಎಲ್ಲ ಅಭಿಮಾನಿಗಳಿಗೆ ಹಾಗೂ ಹುಬ್ಬಳ್ಳಿ ಮಹಾಜನತೆಗೂ ಭಾಳ ಸಂತೋಷವಾಗೈತಿ. ಈ ಸಿನಿಮಾ ಆ, ಸ್ವತಂತ್ರದ ಒಂಥರ ಭಾಗದ ಟೈಪ್ ಅಂತಂದ್ರೆ ಇಂಡಿಯನ್ ಆರ್ಮಿ ಅವರು ಇದನ್ನ ಮಾಡ್ಯಾರ, ಇವ್ರು ಇದ್ರಲ್ಲಿ ಆಕ್ಟ್ ಮಾಡ್ಯಾರ. ಈ ಚಿತ್ರ ಯಶಸ್ವಿ ಆಗ್ಲಿ, ಆಮೇಲೆ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ನಂದು ಎರಡು ಮಾತು ಹೇಳ್ತೀನಿ.